ಬೆಂಗಳೂರಿಗೂ ಎಲ್ಲ ಹೋಗಿ ಪಾಠ ಮಾಡ್ತಾ ಇದ್ರಿ. ಕಚೇರಿಗಳು ನೀವು ಯಾವಾಗ ಮಾಡಿದ್ದು?
ಮನೆ ಕೊಡ್ತೀವಿ, ದುಡ್ಡು ಕೊಡ್ತೀವಿ, ಇಲ್ಲಿ ಇರಿ ಅಂತಂದರು. ಆ ದುಡ್ಡಿನ ಆಸೆ ಬರಲಿಲ್ಲ. ಒಂದೊಂದು ರೂಪಾಯಿ ಗೋಲ್ಕಕ್ಕೆ ಹಾಕ್ತಾ ಇದ್ದೆ, ನೂರು ರೂಪಾಯಿ ಆಗ್ಬಿಟ್ಟಿತ್ತು. ಮೂರು ಕಾಸಿಲ್ಲದೆ ಸಂಗೀತ ಹೇಳ್ಕೊಟ್ಟು ಅದ್ರಲ್ಲಿ ನಾವು ಮನುಷ್ಯನಾಗಿದ್ದೀನಿ. ಅವ್ರ ತಂಗ ಅಂತಂದರೆ ಬಂಗಾರ ಅಂತ ನಾವು ಕರಿತೀವಿ. ಅವ್ರ ಹೆಂಡ್ತಿನೋ ಲಕ್ಷ್ಮಿನೋ. ಸಂಗೀತ ಖಂಡಿತ ಯಾರನ್ನೂ ಕೆಡ್ಸಲ್ಲ.
ನೀವು ಪಾಠ ಶುರು ಮಾಡಿದ್ರಿ, ಹೇಳಿದ್ರಿ ಚನ್ನಪಟ್ಟಣ, ಮಂಡ್ಯ, ಕನಕಪುರ ಎಲ್ಲ ಹೋಗ್ತಾ ಇದ್ರಿ, ಬೆಂಗಳೂರಿಗೂ ಎಲ್ಲ ಹೋಗಿ ಪಾಠ ಮಾಡ್ತಾ ಇದ್ರಿ. ಆಗಿನ ಅನುಭವಗಳು, ಕಚೇರಿಗಳು ನೀವು ಯಾವಾಗ ಮಾಡಿದ್ದು?
ಆವಾಗ ಆಲ್ ಇಂಡಿಯಾ ರೇಡಿಯೋ ಇರಲಿಲ್ಲ. ಆಕಾಶವಾಣಿಯಲ್ಲಿ ಹಾಡಬೇಕು ಅಂತ ಹೊಡೆದೆ. ನಾನು ನನ್ನ ತಂಗಿ ನನ್ನ ತಂಗಿನೂ ಹಾಡ್ತಾಯಿದ್ಲು. ನಾನು ಹೋಗಿ ಆಡಿಷನ್ ಕೊಟ್ಬಿಟ್ಟು ಬಂದೆ. ಆವಾಗ ಪ್ರೋಗ್ರಾಮ್ ಕೊಟ್ಟರು. ಆವಾಗ ಸಾವಿರದ ಒಂಬೈನೂರ ತುಂಬ ಹಿಂದೆ ಹಾಡಿದಾಗ ಒಂದು ಬೆಳ್ಳಿ ತಟ್ಟೆ ಒಳಗೆ ಇಪ್ ಇಪ್ಪತ್ತೈದು ರೂಪಾಯಿ ಇಟ್ಟು ತಾಂಬೂಲ ಎಲೆ ಅಡಿಕೆ ಕೊಟ್ಟು ಕೊಟ್ಟರು. ಅಲ್ಲಿ ಆಗಿನ ಕಾಲ ಆಕಾಶವಾಣಿ ಇದ್ದಾಗ ಆಲ್ ಇಂಡಿಯಾ ಆಡಿರ ಆಡಲಿಲ್ಲ. ಆಮೇಲೆ ಎಷ್ಟೋ ದಿವಸ ಆದಮೇಲೆ ಮರಿಯಪ್ಪನವರು ಪಾಠ ಮಾಡ್ತಾಯಿದ್ರು. ನನಗೆ ಸಂಪಾದನೆ ಬೇಕು, ಬೆಂಗಳೂರಿನಲ್ಲಿ ಪಾಠ ಇತ್ತು. ಆದರೂ ಬೆಂಗಳೂರಿನ ಬೇಕಾದಷ್ಟು ಜನ ಸೌಕರ್ಯ, ಮನೆ ಕೊಡ್ತೀವಿ, ದುಡ್ಡು ಕೊಡ್ತೀವಿ, ಏನು ಬೇಕಾದ್ರೂ ಕೊಡ್ತೀವಿ, ಇಲ್ಲಿರಿ ಅಂತಂದರು. ನನಗೆ ಬೇಡ, ನಿಮ್ಮ ಬೆಂಗಳೂರು ಬೇಡ, ಬೇಕಾದಷ್ಟು ಜನ ವಿದ್ವಾಂಸರಿದ್ದಾರೆ ಅಂಥೇಳಿ, ಇದು ಕ್ಲೋಸ್ ಪೇಟೆ ಅಂಥೇಳಿ, ಇದು ಒಂದು ಚಿಕ್ಕ ಊರು, ಇಲ್ಲಿ ಬಂದು ಸೇರಿಕೊಂಡು ಆ ದುಡ್ಡಿನ ಆಸೆ ಬರಲಿಲ್ಲ. ಅಂದರೆ ಇಲ್ಲಿ ಒಂದು ನೆಮ್ಮದಿಯಾಗಿದ್ದೀನಿ ಅಂತ. ಈ ನೆರಳು ಈ ನೆರಳು ಬಂದಾಗ ಒಂದೊಂದು ರೂಪಾಯಿ ಗೋಲ್ಕಕ್ಕೆ ಹಾಕ್ತಾಯಿದ್ದೆ, ತುಂಬಿಡ್ತು. ನೋಡಿಕೊಂಡ್ರೆ ನೂರು ರೂಪಾಯಿ ಆಗಿಬಿಟ್ಟಿತ್ತು. ಎಲ್ಲರ ಹತ್ರ ಹೇಳ್ಕೊಂಬಿಟ್ಟೆ, ನನ್ನ ಹತ್ರ ನೂರು ರೂಪಾಯಿ ಇದೆ, ನೂರು ರೂಪಾಯಿ ಇದೆ ಅಂತ. ಒಬ್ಬ ಏನಾಗ್ಬಿಟ್ಟ, ಆಮೇಲೆ ಆ ನೂರು ರೂಪಾಯಿ ಕೊಡಿ, ನಾ ಭಾಳ ಕಷ್ಟದಲ್ಲಿದ್ದೀನಿ. ಅದು ಯಾಕೆ ಕೊಡು, ಇಲ್ಲ ಎಂಟು ದಿವಸದಲ್ಲಿ ಕೊಟ್ಬಿಡ್ತೀನಿ ಅಂತ ತಗೊಂಡ. ತಗೊಂಡು ಎಂಟು ದಿವಸ ಆಯಿತು, ಹದಿನೈದು ದಿವಸ ಆಯಿತು, ಒಂದು ತಿಂಗಳಾಯ್ತು. ಬಂದುಬಿಟ್ಟು ಈ ರಾಮನಗರದ ಸೇತುವೆಯಿಂದ ಇತ್ತಲ ಕಡೆ ಯಾರೂ ಬರ್ತಿರಲಿಲ್ಲ. ಇಲ್ಲಿ ಬಂದು ತೋರಿಸ್ಬಿಟ್ಟು, ಇದೊಂದು ರೆವೆನ್ಯೂ ಲ್ಯಾಂಡ್ ಇದೆ, ಇದನ್ನು ಕೊಟ್ಬಿಡ್ತೀನಿ, ನನಗಿನ್ನೂ ಸ್ವಲ್ಪ ದುಡ್ಡು ಕೊಟ್ಬಿಡಿ ಅಂದರೆ ಅಂದ. ನನ್ನ ಹತ್ರ ದುಡ್ಡೆಲ್ಲಿದೆ, ನೀ ಇದ್ದದ್ದು ನೂರು ರೂಪಾಯಿ ಕೊಟ್ಬಿಟ್ಟೆ. ಅವನದು ಬ್ಯಾಂಕ್ನಲ್ಲಿ ಸಾಲ ಇತ್ತು. ಆ ಬ್ಯಾಂಕ್ ಮ್ಯಾನೇಜರ್ ಮನೇಲಿ ನಾನು ಪಾಠ ಹೇಳ್ತಾಯಿದ್ದೆ.
ಹ್ಞೂ
ಹಾಂ, ಬ್ಯಾಂಕ್ ಮ್ಯಾನೇಜರು ಆ ಸಾಲನ ನನ್ನ ಹೆಸ್ರಿಗೆ ತೊಗೊಂಡು, ಮೇಷ್ಟ್ರೆ ನಾಲ್ಕು ನಾಲ್ಕು ಆಣೆ ತೀರಿಸಿ ಮೇಷ್ಟ್ರೆ ಪರವಾಗಿಲ್ಲ ಅಂಥೇಳಿ ಸಹಾಯ ಮಾಡಿದ್ರು. ಅಂದರೆ ದೇವ್ರ ದಯ ಹೆಂಗಿತ್ತು, ಅಲ್ಲಿ ಸೇರಿಕೊಂಡು ಆ ಸಾಲ ತೀರ್ಕೊಂಡು ಅದ್ರ ಮೇಲೆ ಈ ನೆರಳಾಯಿತು. ಈ ನೆರಳು ಇವತ್ತು ಬೆಲೆ ಚೆನ್ನಾಗಿದೆ. ಇದು ನೆರಳು ಆಗಬೇಕಾದ್ರೆ ಅಂದರೆ ನನ್ನ ಹತ್ರ ಮೂರು ಕಾಸು ಇರಲಿಲ್ಲ ಅಂಥದ್ರಲ್ಲಿ ದೇವರು ಅಂದರೆ ದೇವರ ದಯ ಇದೆಯಲ್ಲ, ತುಂಬ ಕೊಂಡಾಡಬೇಕು. ಗುರುಗಳ ಆಶೀರ್ವಾದ ಅದಕ್ಕಿಂತ ಜಾಸ್ತಿ. ಅಂದರೆ ಅಂಥ ಬಡವನ್ನ ಎಲ್ಲ ಮೇಷ್ಟ್ರು ಮೂರು ಕಾಸಿಲ್ಲದೆ ಸಂಗೀತ ಹೇಳಿಕೊಟ್ಟು ಅದರಲ್ಲಿ ನಾನು ಮನುಷ್ಯನಾಗಿದ್ದೀನಲ್ಲ. ಆಮೇಲೆ ನಮ್ಮ ಮನೇಲಿ ಮದುವೆ ಆಯಿತು, ಅಕ್ಕನ ಮಗಳೇ ಮದುವೆ ಆದಮೇಲೆ ನಾನೇ ಸಂಗೀತ ಹೇಳಿಕೊಟ್ಟು ಪರೀಕ್ಷೆ ಪಾಸ್ ಮಾಡಿ, ಪರೀಕ್ಷೆ ಆದಮೇಲೆ ಕೆಲಸ ಅಲ್ಲಿ ಇಬ್ಬರು ಮಕ್ಕಳು, ಇವನು ಹುಟ್ಟಿರಲಿಲ್ಲ ಇವನು ಹುಟ್ಟಿರಲಿಲ್ಲ, ಇಬ್ಬರು ಮಕ್ಕಳು. ಈ ಪೆರಾಂಬ್ರಿಟ್ ಅಂತ ಹೇಳಿದೆ, ತಳ್ಕೊಂಡು ಹೋಗ್ತಾಯಿದ್ವಿ. ಯಾರೋ ಒಬ್ಬರು ಮಿಸ್ಟರ್ ಗೆಜೆಟ್ನಲ್ಲಿ ಸಂಗೀತ ಮೇಷ್ಟ್ರ ಪೋಸ್ಟು ಅಡ್ವರ್ಟೈಸ್ ಆಗಿದೆ ಅಂತೇಳಿ ತಂದು ಕೊಟ್ಟರು. ಅದರಲ್ಲೇನು ಚಾಮರಾಜಪೇಟೆ ಸ್ಕೂಲು, ಅದಕ್ಕೆ ಸೀನಿಯರ್ ಸಂಗೀತ ಆಗಿದೆ ಸಾಕು ಅಂತ ಹೇಳ್ತು. ಅದಕ್ಕೆ ನಮ್ಮ ಮನೆಯವ್ರನ್ನ ಕೇಳಿದೆ, ನೀನು ಹೋಗ್ತೀಯಾ ಅಂತ. ಅಯ್ಯೋ ನಾ ಸಂಗೀತಕ್ಕೆ ಹೋಗಲ್ಲ, ನಾ ಕೆಲ್ಸಕ್ಕೆ ಹೋಗಲ್ಲ. ನಾನು ಹೇಳಿದೆ, ನೋಡು ಸುಮ್ಮನೆ ಒಂದು ಎರಡು ತಿಂಗಳು ಬ ಇಷ್ಟ ಇಲ್ಲದೆ ಹೋದರೆ ಬಿಟ್ಬಿಡ್ತೀಯಂತೆ, ಹೋಗಿ ಸೇರ್ಕೋ ಅಂತ ಹೇಳಿದೆ. ಹೋಗಿ ಸೇರಿಕೊಂಡು ಆವಾಗ ನಲವತ್ತು ರೂಪಾಯಿ ಸಂಬಳ, ಮೂವತ್ತು ರೂಪಾಯಿ ಡಿ ಎ. ಆ ಕೆಲಸಕ್ಕೆ ಸೇರಿಕೊಂಡು ಕೊನೆಗೆ ವಿದ್ವತ್ ಪರೀಕ್ಷೆ ಪಾಸ್ ಮಾಡಿಕೊಂಡು ಹೈಸ್ಕೂಲ್ ಮೇಡಮ್ ಆಗಿ ಇವತ್ತು ನನ್ನ ಕೈಗೆ ಮೂವತ್ತು ಸಾವಿರ ರೂಪಾಯಿ ಸಂಬಳ ನನ್ನ ಕೈ ನನ್ನ ಹೆಂಡ್ತಿಗೆ ಕೊಡ್ತಾಯಿದ್ದಾರೆ. ಅದಕ್ಕೆ ನಾನು ದೇ ಹೆಂಡ್ತಿನ ಏನು ಮಾಡ್ಬೇಕು ಹೇಳಿ, ನೀವೇ ಹೇಳಿ. ಅವಳ ಹೆಂಡ್ತಿನೋ ಲಕ್ಷ್ಮಿನೋ? ಇವತ್ತು ನನ್ನ ಕೈಗೆ ಗೌರವಧನ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದೆ, ನನ್ನ ಹೆಂಡ್ತಿ ನನಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾಯಿದೆ. ನನ್ನ ಜೀವನ ಹೀಗೆ. ಅಂದರೆ ವಿದ್ಯೆ ಕಲಿತೆ ಅಂದರೆ ವಿದ್ಯೆ ಎಲ್ರಿಗೂ ಬರ್ತದೆ. ಇವಾಗ ಇವತ್ತು ತುಂಬ ಜನ ಶಿಷ್ಯಂದರು ತುಂಬ ಅನುಕೂಲವಾಗಿದ್ದರು, ಇವಾಗ ಕಷ್ಟ ಸಂಗೀತನೇ ನೆಚ್ಕೊಂಡಿದ್ದಾರೆ ನಮ್ಮ ಶಿಷ್ಯಂದರು. ಅವ್ರನ್ನೆಲ್ಲ ನೋಡಿದ್ರೆ ಒಂಥರ ಅನಿಸುತ್ತೆ.
ಸಂಗೀತ ಖಂಡಿತ ಯಾರನ್ನೂ ಕೆಡಿಸಲ್ಲ.
ಎಷ್ಟು ಜನ ಮಕ್ಕಳು ನಿಮಗೆ?
ನಾಲ್ಕು ಜನ ಮಕ್ಕಳು ನೋಡಿ. ಇವನೇ ಇವನು ಕೊನೆಯ ಪುತ್ರ, ಇವನಿಗೀಗ ಅರವತ್ತು ವರ್ಷ ಆಯಿತು. ದೊಡ್ಡವನಿದ್ದಾನೆ, ಅವನಿಗೆ ಎಪ್ಪತ್ತು ವರ್ಷ. ಮಧ್ಯದಲ್ಲಿ ಇಬ್ಬರು ಹೆಣ್ಮಕ್ಳು, ಅವಳು ಜಯಲಕ್ಷ್ಮಿ ಅಂತ, ಇನ್ನೊಬ್ಬಳು ರಮಣಿ ಅಂತ, ಇವನು ಪ್ರಸನ್ನ, ಶ್ರೀನಿವಾಸ್ ಪ್ರಸನ್ನ ಅಂತ ಹೇಳಿ ತಿಳ್ಕೊಂಡು. ನನ್ನ ಹೆಂಡತಿ ಹೆಸರು ತಂಗಮಣಿ ಅಂತ. ಅವಳು ತಂಗ ಅಂತಂದರೆ ಬಂಗಾರ ಅಂತ ನಾವು ಕರಿತೀವಿ. ಹೆಸರಿಗೆ ತಕ್ಕಂತೆ ಬಂಗಾರವೇ ಆಗ್ಬಿಟ್ಟಿದ್ಲು. ತಂಗ ಅಂತ ಹೆಸರು, ಅದಕ್ಕೆ ತಕ್ಕಂತೆ ನನಗೆ ಸಂಬಳ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ದಾಳಲ್ಲ, ಅದು ತಂಗಮಣಿನೇ ಆಗಲಿ ಅಂದ್ಬಿಟ್ಟು ಆಗ್ಬಿಟ್ರು. ಇವತ್ತು ಅಷ್ಟು ಮಟ್ಟಿಗೆ ಇದೆ, ಗೊತ್ತಾಯ್ತಾ ಪ್ರಪಂಚ ಹೀಗೆ. ಇದು ದೇವತೆಯಿಂದ ಆದ ನೆರಳು. ಆವಾಗ ಬಂದು ಚಿಕ್ಕದಾಗಿ ಸೇರಿಕೊಂಡು ಇಷ್ಟು ದೊಡ್ಡ ನೆರಳನ್ನ ಮಾಡಿಕೊಂಡೆ. ತ್ಯಾಗರಾಜ ಆರಾಧನೆ ಇವರಿಗೆ ಬಂದ ಮೇಲೆ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅರ್ಕೇಶ್ವರ. ಅದಕ್ಕೆ ಮುಂಚೆ ಇಲ್ಲಿ ರಾಮದೇವ್ ಛತ್ರದಲ್ಲಿ ಒಂದು ದಿವಸ ತ್ಯಾಗರಾಜ ಆರಾಧನೆ ಮಾಡಿದೆ. ಅದಕ್ಕೆ ಸಂಗೀತಗಾರರ ಸೇರಿಕೊಂಡ್ರು. ಇಲ್ಲಿ ಯಾರು ಸಂಗೀತಗಾರ ಇಲ್ಲ ಆದರೆ. ಆಮೇಲೆ ನಾನು ಈ ಸಂಗೀತ ಬಿಟ್ಟು ಖರ್ಚು ಬೇಕಲ್ಲ, ಎಲ್ಲರನ್ನೂ ನಿಮ್ಮ ಹತ್ರ ಕೊಡು, ತ್ಯಾಗರಾಜ ಆರಾಧನೆಗೆ ಸಂಗೀತ ಕಚೇರಿ ಇದೆ, ಕಾಸು ಕೊಡಿ. ಇವ್ರು ನಾಲ್ಕಾಣೆ ಕೊಟ್ಟರು, ಇವ್ರು ಎಂಟಾಣೆ ಕೊಟ್ಟರು, ಇವ್ರು ಒಂದು ರೂಪಾಯಿ ಕೊಟ್ಟರು. ಈ ಥರ ಮಾಡಿಕೊಂಡು ಇಲ್ಲಿ ಮೈಸೂರು ಪಾಕ್ ಹೋಟ್ಲ್ ಅಂತ ಇದೆ ಈ ಊರಿನಲ್ಲಿ, ಅವರು ಎರಡು ರೂಪಾಯಿ ಕೊಟ್ಟರು. ಈ ಥರ ಮಾಡಿಕೊಂಡು ಎಲ್ಲರನ್ನು ಕೋ ಕೋದಂಡಿ ಛತ್ರ, ಕೋದಂಡರಾಮ್ ಛತ್ರ, ಅವರು ಅವರು ಕೋದಂಡರಾಮ್ ಛತ್ರ ಇದ್ದರು ಆವಾಗ. ಅವರು ನಾನು ಛತ್ರ ನಾನು ಬಿಟ್ಟು ಕೊಟ್ಬಿಟ್ಟು ನಿಮ್ಮ ಕಚೇರಿಗೆ ಬಿಟ್ಟು ಹಾಡ್ಬಿಡಿ ಅಂತಂದರು. ಆ ಥರ ಮಾಡಿಕೊಂಡು ಪ್ರೋಗ್ರಾಮೆಲ್ಲ ನಡೆಸ್ಕೊಂಡು ಸಂಗೀತ ಮೂರು ಮೂರು ದಿವಸ ಕಾರ್ಯಕ್ರಮ ನಡೆಸ್ಕೊಂಡು, ಅಂದರೆ ಪಿಟೀಲು ನುಡ್ಸೋರಿಗೆ ಕಾಸು ಕೊಡಬೇಕಲ್ಲ. ಇಲ್ಲಿ ಗುರುಮೂರ್ತಪ್ಪನವರು ಅಂತ ಇದ್ದರು, ಬನ್ನಿಕುಪ್ಪೆ ಅಂತ ಇದೆ ಇಲ್ಲಿ ಮೂ ನಾಲ್ಕು ಮೈಲಿ ದೂರದಲ್ಲಿ. ಅಲ್ಲಿಂದ ಅವರು ಪ್ರತಿ ದಿವಸ ಬಂದು, ಅವರು ನಾಟಕ ಕಂಪ್ನಿ ಒಳಗೆ ಗುಬ್ಬಿ ಕಂಪ್ನಿಯಲ್ಲಿ ಕೃಷ್ಣನ ಪಾತ್ರ ಆಗ್ತಾಯಿದ್ದಂತೆ. ಅವರು ನಾ ಬಂದು ಪಿಟೀಲು ನುಡಿಸ್ತೀನಿ, ನನಗೇನು ಕೊಡಬೇಡಿ ಅಂತಂದರು. ಮೃದಂಗಕ್ಕೆ ಮೈಸೂರಿಂದ ಕರ್ಕೊಂಬರೋರು, ಮೃದಂಗಕ್ಕೆ ಅಲ್ಲಿಂದ ಕರ್ಕೊಂಬಂದು ಹಾಡ್ಬಿಟ್ಟು ಯಾರಿಗೂ ಇಲ್ಲ, ಮೂರು ಕಾಸು ಕೊಡ್ತಿರಲಿಲ್ಲ.
ಒಬ್ಬರ ಮನೇಲಿ ಒಬ್ಬ ಪಾಠದ ಮನೇಲಿ ನೋಡಿ ಇಷ್ಟು ಜನ ಹತ್ತು ಜನ ಬರ್ತಾರೆ ಊಟಕ್ಕೆ ನಿಮ್ಮನೆಗೆ, ನಾಳೆ ದಿವಸ ಹತ್ತು ಜನ ಬರ್ತಾರೆ ಅಂತ ಹೇಳಿದರೆ ಅವರು ಹ್ಞೂ ಸರಿ ನಾವು ಒಪ್ಕೋತೀವಿ ನಾವು ಒಪ್ಕೋತೀವಿ. ನಾನು ಇಲ್ಲಿ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಕೊನೆ, ಸಾವಿರದ ಒಂಬೈನೂರ ನಲವತ್ತೇಳು ಕೊನೆ ಬಂದು ನಲವತ್ತೇಳರಿಂದ ನಲವತ್ತೇಳು ನಲವತ್ತೆಂಟು ನಾನಿಲ್ಲಿ ತ್ಯಾಗರಾಜಾರಾಧನೆ ಮಾಡಬೇಕು, ಎಲ್ಲ ಏರ್ಪಾಡು ನಡೀತಾ ಇದೆ. ಗಾಂಧಿ ಹೋಗ್ಬಿಟ್ಟ. ಗಾಂಧಿ ಹೋದ ದಿವಸ ತ್ಯಾಗರಾಜಾರಾಧನೆ, ಪುಷ್ಯ ಬಹುಳ ಪಂಚಮಿ ಅವತ್ತು. ಅವತ್ತು ನೀವು ನಾವು ಏನೋ ಫಂಕ್ಷನ್ ಮಾಡಬೇಕು ಅಂದರೆ ಗಾಂಧಿ ಹೋಗ್ಬಿಟ್ನಲ್ಲ, ಗೋಡ್ಸೆ ಹೊಡೆದ್ಬಿಟ್ಟ ಅಂಥೇಳಿ ಅವತ್ತು ಆ ಥರ ಆಯಿತು. ಆ ಥರ ಅಷ್ಟು ವರ್ಷದಿಂದ ನಡ್ಕೊಂಡ್ಬಂದು ಅಂದರೆ ಸಾವಿರದ ಒಂಬೈನೂರ ನಲವತ್ತೆಂಟನೇ ಫೆಬ್ರವರಿ ತಿಂಗಳಿಂದ ತ್ಯಾಗರಾಜಾರಾಧನೆ ನಡ್ಕೊಂಡು ದೇವಸ್ಥಾನದಲ್ಲಿ ನಡೆಸ್ಕೊಂಡು ಇವಾಗ ಮನೆಯಲ್ಲೇ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮಕ್ಕಳೆಲ್ಲ ಸೇರಿ ತುಂಬ ಕೋಪ್ರೇಟ್ ಮಾಡಿಕೊಂಡು ಅವರು ಇವಾಗ ಅವ್ರ ಜವಾಬ್ದಾರಿ ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಬೆಂಗಳೂರು ನನಗೆ ಹಿಡಿಸ್ಲಿಲ್ಲ ಅಷ್ಟೇ. ಸಂಪಾದನೆ ಊರು ಬೆಂಗಳೂರು, ಇದು ಸಂಪಾದನೆ ಇಲ್ಲದೆ ಹೋದರೂ ನೆಮ್ಮದಿ ಇದೆ. ಮನುಷ್ಯನಿಗೇನು ಬೇಕು? ಹೊಟ್ಟೆಗೆ ಆಹಾರ ಸ್ವಲ್ಪ ಆದರೆ ಸಾಕು, ನೆಮ್ಮದಿ ಬೇಕು ಅಂಥೇಳಿ. ಈಗ ನಮ್ಮ ಮನೆಯೊಳಗೆ ಕಣ್ಮುಚ್ಕೊಂಡು ಇಪ್ಪತ್ತ್ಮೂರು ವರ್ಷ ಆಗೋಯ್ತು. ಮೂವತ್ತಾರಲ್ಲಿ ಹುಟ್ಟಿದ್ದು, ಮೂವತ್ತೈದು ವರ್ಷ ಸರ್ವೀಸ್ ಮಾಡಿ ನನಗೆ ಮೂವತ್ತು ಸಾವಿರ ರೂಪಾಯಿ ನನ್ನ ಹೆಂಡತಿ ಕೊಡ್ತಾಯಿದ್ದಾಳೆ ಪ್ರತಿ ತಿಂಗಳು. ಅದಕ್ಕಿಂತ ಏನು ಬೇಕು?
ನೀವು ಹಾರ್ಮೋನಿಯಂ ನುಡಿಸ್ತೀರಂತೆ?
ನಾನು ಸಂಗೀತಾಭ್ಯಾಸವನ್ನು ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆ ಹತ್ತಿರ ಕಲಿತಾ ಇದ್ದೆ. ಕಲಿಬೇಕಾದರೆ ಸ್ವರ ಸರಳ ವರಸೆಗಳು, ದಾಟ್ ವರಸೆ, ಅಲಂಕಾರ, ಹೆಚ್ಚಿಸ್ತಾ ವರಸೆ, ತಗ್ಗಿಸ್ತಾ ವರಸೆ, ನಾ ಹಾಡುವ ಒಂದು ಹಾಡಲ್ಲಿ ಆಸಕ್ತಿ ಇದೆ ಹುಡುಗಿಗೆ ಅಂತ ಹೇಳಿ ಹೇಳ್ಕೊಡ್ತೀನಿ ಕಲಿ ಅನ್ನೋರು. ಆಮೇಲೆ ನಾನು ಎರಡನೇ ಕಾಲ ಒಂದನೇ ಕಾಲ ಹಾಡಿದ ತಕ್ಷಣ ನೀನು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಪ್ಪಿಸ್ತೀಯೋ, ನಿನಗೆ ಮೂರು ಮೂರು ಕಾಲದ್ದು ವರ್ಣಗಳು ಎಲ್ಲ ಬೇಗ ಬೇಗ ಶುರು ಮಾಡ್ತೀನಿ, ನೀನು ಚೆನ್ನಾಗಿ ಹಾಡ್ಬೋದು, ಶಬಾಷ್ ಅಂತ ಹೇಳೋರು.
ಬಡ್ಡಿ ಹತ್ತದೆ ಅಂತ ತಮಾಷೆಗೆ ಹೇಳ್ತಾಯಿದ್ರು, ಚೆನ್ನಾಗಿ ಹಾಡು ಅಂತ ಹೇಳಿ. ವರ್ಣಗಳು, ಅಲಂಕಾರ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಬಟ್ ಅವರ ಗೈಡೆನ್ಸ್ ಮೇಲೇ ನಾನು ಸಂಗೀತನ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೆ.
ಮೊದಲಿಂದಲೂ ಪಾಠವನ್ನು ಪ್ರತಿಯೊಂದು ಸ ಅಕ್ಷರವನ್ನು ಅವರೇ ಬರೆದು, ಪಾಠದ ರೀತಿಯನ್ನು ಅವರೇ ಸ್ವ ಅಕ್ಷರದ ಸ್ವ ಹಸ್ತದಿಂದ ಬರೆದು ನಮಗೆ ಪಾಠ ಹೇಳ್ಕೊಡ್ತಾಯಿದ್ರು. ಅಂಥ ಪಾಠಕ್ರಮ ಇವಾಗಿಲ್ಲ. ಆವಾಗಿಲ್ಲ ಅಂತರ್ಜಾಲದ ಯಾವುದೇ ಒಂದು ಸುಳಿವು ನಮಗಿರಲಿಲ್ಲ. ಪಾಠ ಏನು ಹೇಳ್ಕೊಡ್ತಾರೋ ಅಷ್ಟೇ. ಆ ಪಾಠವನ್ನು ನಾವು ಕಲಿತು ಅವ್ರಿಗೆ ಒಪ್ಪಿಸಿದ್ರೆ ಮಾತ್ರನೇ ಅವರು ಮುಂದೆ ಪಾಠ ಮಾಡ್ತಾಯಿದ್ದಿದ್ದು. ಅಷ್ಟು ಒಂದು ಕ್ರಮಬದ್ಧವಾಗಿ ಮತ್ತು ಪ್ರತಿಯೊಂದು ಕೃತಿಯನ್ನು, ಪ್ರತಿಯೊಂದು ಪಾಠವನ್ನು ಅವರು ಸ್ವರ ಸಮೇತವಾಗಿ ಅವರೇ ಸ್ವಹಸ್ತದಿಂದ ಬರೆದು ಕೊಟ್ಟು ನಮಗೆ ಹೇಳ್ಕೊಟ್ಟಿದ್ದಾರೆ. ಇವತ್ತವರೆಗೂ ನಮ್ಗೆ ಅದೆಷ್ಟು ಚೆನ್ನಾಗಿ ನಮ್ಮ ಮನದಲ್ಲಿ ಇದೆ ಅಂತಂದರೆ, ಯಾವ ನಿದ್ದೆಗಳಿಗೆನಲ್ಲೂ ಅವ್ರು ಮಾಡಿರುವಂಥ ಪಾಠನ ಹೇಳು ಅಂದರೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ನಮಗೆ ಅವರು ಪಾಠದ ಒಂದು ಇದನ್ನು ತುಂಬಿದ್ದಾರೆ ನಮ್ಮ ಮನಸ್ಸಿನಲ್ಲಿ.
ನಮ್ಮ ತಾತನವರ ಅನುಭವ ಅಂತ ನಾನು ಹೇಳಬೇಕು ಅಂತಂದ್ರೆ ಅದ ಅದ ಆ ವಿಚಾರನೇ ಬಹಳ ಎಕ್ಸ್ ಆ ಎಕ್ಸ್ಪೀರಿಯನ್ಸೇ ಬೇರೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನಾವು ಅವ್ರ ಹತ್ರ ಸಂಗೀತ ಕಲ್ತವರು. ಹಾಗಾಗಿ ನಮಗೆ ಹೇಗೆ ಸಂಗೀತವನ್ನ ಅಭ್ಯಾಸ ಮಾಡಬೇಕು, ಅದ್ರ ಮೇಲೆ ನಾವು ಹೇಗೆ ಸಾಧನೆ ಮಾಡಬೇಕು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಗೆ ಹೇಳ್ಕೊಟ್ಟವರು ನಮ್ಮ ತಾತನವರು. ಅವರಿಂದ ನಾನು ಏನು ವಿಚಾರ ಕಲ್ತಿದ್ದೀನಿ ಅಂತಂದ್ರೆ, ಅಭ್ಯಾಸ ಸಂಗೀತ ಅಂತಂದ್ರೇನೆ ಅದು ಮಹೋನ್ನತವಾದದ್ದು. ಯಾಕೆಂದ್ರೆ ಬೇರೆ ನಾವು ಯಾವುದೇ ಸಬ್ಜೆಕ್ಟ್ ನೋಡ್ಬೋದು, ಬಟ್ ಸಂಗೀತ ಅಂತಂದ್ರೆ ಅದು that is divine, ಅದು ದೈವಿಕ ವಿದ್ಯೆ. ಹಾಗಾಗಿ ಅದನ್ನು ಕಲಿಬೇಕಂದಾಗ ಆ ಶಿಸ್ತು ಬಹಳ ಇಂಪಾರ್ಟೆಂಟ್ ಆಗ್ತದೆ, ಆ ಡಿಸಿಪ್ಲಿನ್ ಇರಬೇಕು, ಮತ್ತೆ ಪ್ರಾಕ್ಟೀಸು, ಆ ಸಾಧನೆಗೆ ಹೋಗ್ಬೇಕು ಅಂತಂದ್ರೆ ಸತತವಾದ ಅಭ್ಯಾಸ ಯಾವಾಗ್ಲೂ ನಮ್ಗೆ ಇರ್ಲೇಬೇಕು. ನಮ್ಮ ತಾತನವರಲ್ಲಿ ನಾನು ನೋಡಿದ್ದು ಅಂತಂದ್ರೆ ಬಹಳ ಎವ್ರಿ ಡೇ ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಕೂತ್ಕೊಂಡು ಅಭ್ಯಾಸ ಮಾಡುವಂಥದ್ದು. ಹಾಗಾಗಿ ಈಗಲೂ ಅವ್ರಿಗೆ ಕೃತಿಗಳು, ದೇವರ ನಾಮಗಳು ಯಾವುದು ಮರ್ತಿಲ್ಲ. ಸೊ ಇಲ್ಲಿಂದ ನಾವು ಕಲ್ತಿದ್ದು ಏನಂತಂದ್ರೆ, ಅವ್ರ ಹತ್ರ ಅಭ್ಯಾಸ ಮಾಡ್ಬೇಕು ಅಂದಾಗ ಅವರ ಕೃತಿ ಏನೇ ಹೇಳ್ಕೊಟ್ರು, ವರ್ಣ ಏನ್ ಹೇಳ್ಕೊಟ್ರು ಆಗಿಂದ ಆಗ್ಲೇನೆ ನಾವು ಕಲ್ತ್ಕೊಂಡ್ಬಿಡ್ತಾ ಇದ್ವಿ.
ಅವರಲ್ಲೊಂದು ಮೂರ್ನಾಲ್ಕು ವಿಷಯಗಳು ಬಹಳ ತುಂಬ ಯಾರೂ ಮಾಡದೇ ಇರುವಂಥ ಕೆಲವು ಕಾರ್ಯಕ್ರಮಗಳನ್ನು ಮಾಡಿ, ನಾನು ತಾಂತ್ರಿಕವಾಗಿಯೂ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸಂಗೀತ ಕಾರ್ಯಕ್ರಮಗಳನ್ನು ತಾಂತ್ರಿಕವಾಗಿ ಹೇಗೆ ನಿಭಾಯಿಸಬೇಕು ಅನ್ನೋದರಲ್ಲಿ ಅದರಲ್ಲಿ ಒಂದು ಶಿಸ್ತುಬದ್ಧವಾದ ಒಂದು ಆಚರಣೆ, ಪ್ರತಿ ಮೂರು ತಿಂಗಳಿಗೊಂದು ಕಾರ್ಯಕ್ರಮ, ಅದು ಈ ಎಳೆಯ ಪ್ರತಿಭೆಗಳನ್ನು ಬೆಳೆಸೋದ್ರಲ್ಲಿ ಅವರಿಗೊಂದು ಕಾರ್ಯಕ್ರಮ ಕೊಟ್ಟರೆ, ಒಂದು ಒಂದು ವೇದಿಕೆ ಕೊಟ್ಟರೆ ಅವ್ರು ಬಹಳ ಮೇಲಕ್ಕೆ ಬರ್ತಾರೆ ಅನ್ನೋ ಉದ್ದೇಶದಿಂದ ಪ್ರತಿ ಮೂರು ತಿಂಗಳಿಗೊಂದೇ ಕಾರ್ಯಕ್ರಮ ಆಗಲಿ ಆಗಿರ್ಬೋದು, ತ್ಯಾಗರಾಜ ಜಯಂತಿ ಆಗಿರ್ಬೋದು, ಈ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಾರಾಯಣ ಅಯ್ಯಂಗಾರೇ ಕಾರಣ.
ನಾನು ಬರ್ತಾ ಇದ್ದೆ, ಸಮ್ಮರ್ ಹಾಲಿಡೇಸಿಗೆ ಬರ್ತಾ ಇದ್ದೆ. ಅಜ್ಜಿ ನನಗೆ ಎಲ್ಲ ಥರ ಆಟಗಳು, ಡಾನ್ಸು ಎಲ್ಲನೂ ಹೇಳ್ಕೊಡೋರು. ತಾತ ಸ್ವಲ್ಪ ಸ್ಟ್ರಿಕ್ಟ್. ಸರಿ, ಅದಾದಮೇಲೆ ಪಾಠ ಅಂತ ನನಗೆ ಹೇಳ್ಕೊಡ್ಬೇಕಾದ್ರೆ ಒಬ್ಬೊಬ್ಬರಿಗೆ ಪಾಠ ಹೇಳ್ಕೊಡ್ಬೇಕು. ಅಂದರೆ ನೀನು ಈ ಕೂತೆ ಅಂತಂದರೆ ನೀನು ಪಾಠ ನೀನು ಕಲ್ತ್ಕೋಬೇಕು, ನೀನು ಏನು ಕಲ್ತ್ಕೊಂಡಿದ್ಯೋ ಅದನ್ನು ನೆಕ್ಸ್ಟ್ ಕ್ಲಾಸಿಗೆ ಒಪ್ಪಿಸ್ಲೇಬೇಕು, ಅದು ಬರೋವರೆಗೂ ಮುಂದೆ ಹೋಗೋಂಗಿಲ್ಲ. ಅದಾದಮೇಲೆ ಒಂದು ಸರಳೆ ಅಥವಾ ಸ್ವರಾವಳಿಗಳೆಲ್ಲನೂ ತೊಗೊಂಡ್ರೆ ಮಾಯಾಮಾಳವಗೌಡದಲ್ಲಿ ಮಾತ್ರ ಸರಳೆ ಹಾಡೋದಲ್ಲ, ನೀನು ಎಷ್ಟು ರಾಗಗಳನ್ನ ಕಲ್ತಿದ್ಯೋ ಅಷ್ಟು ರಾಗದಲ್ಲಿ ಎಲ್ಲ ಸ್ವರಾವಳಿಗಳನ್ನೂ ಹಾಡಬೇಕು. ಹಾಗೆ ನೀನು ಒಂದೊಂದು ರಾಗನೂ ಎಕ್ಸ್ಪ್ಲೋರ್ ಮಾಡ್ದಂಗೆ ಆಗತ್ತೆ ಅನ್ನೋದೆಲ್ಲ ಹೇಳ್ಕೊಟ್ಟಿರೋದು. ನನಗೀಗ ನಾನು ಕ್ಲಾಸ್ ಮಾಡೋ ಒಂದು ಸ್ಟೇಜಿಗೆ ಬಂದಿದ್ದೀನಿ ಅಂತಂದರೆ, ಈಗ ನನ್ನ ಮಕ್ಕಳಿಗೂ ನಾನು ಹಾಗೆ ಪಾಠ ಅಂದರೆ ಹಾಗೆ ಮಾಡಬೇಕು ಅನ್ನೋದು ನಾನು ತಿಳ್ಕೊಂಡಿದ್ದೀನಿ. ಅದು ಬಿಟ್ಟು ಇನ್ನು ಹೆಂಗೆ ಪಾಠ ಮಾಡಬೇಕು ಅಂತಲೇ ನನಗೆ ಗೊತ್ತಿಲ್ಲ. ತಾತ ಹೆಂಗೆ ಮಾಡಿದ್ರು, ನಮ್ಮ ಅಪ್ಪನೂ ಹಾಗೆ ಮಾಡಿದ್ರು. ಸೊ ನನಗೆ ಪಾಠ ಅಂದರೆ ಹಾಗೆ ಮಾಡಬೇಕು, ಒಬ್ರಿಗೆ ಕೂರಿಸ್ಕೊಂಡು ಮಾಡಬೇಕು, ಅವರು ಫುಲ್ ಹಾಡದ್ಮೇಲೆ ಅವ್ರಿಗದು ಬಂತಾ ಅಂತ ತಿಳ್ಕೊಂಡು ಮುಂದೆ ಹೇಳ್ಕೊಡ್ಬೇಕು.
ಕೇಳಿದ್ರಲ್ಲ, ಎಷ್ಟು ವಿಶೇಷವಾಗಿತ್ತು ಅವ್ರ ಮಾತು. ಎಷ್ಟು ಜನ ನೂರು ವರ್ಷ ಇರ್ಬೋದು, ಆ ಜ್ಞಾಪಕ ಶಕ್ತಿ, ಪ್ರತಿಯೊಂದು ಹೆಸರನ್ನೂ ಹೇಳ್ತಾರೆ. ಒಂದು ಶಿಸ್ತುಬದ್ಧವಾದ ಜೀವನ ಅವ್ರದ್ದು. ಬೆಳಗ್ಗೆ ಇವತ್ತಿಗೂ ಐದು ಗಂಟೆಗೆ ಏಳ್ತಾರೆ. ಐದು ಗಂಟೆಗೆ ಎದ್ದು ಎರಡು ಗಂಟೆ ಪೂಜೆ ಮಾಡಿ ನಂತರ ಅವರ ದಿನಚರಿ ಶುರುವಾಗುತ್ತೆ. ಅಂತಹ ಒಬ್ಬ ಮೇರು ವಿದ್ವಾಂಸರಾದ ನಾರಾಯಣ ಅಯ್ಯಂಗಾರವರ ಸಂದರ್ಶನವನ್ನು ನೋಡಿದಿರಿ ತಾವೆಲ್ಲರೂ. ಅದು ಇನ್ನು ಮುಂದೆ ನಿಮ್ಮ ಮುಂದೆ ಆ ಸರಣಿ ಬರಲಿದೆ, ನೋಡಿ ಆನಂದಿಸಿ. ನಮ್ಮ ಹೈ ನೋಟ್ಸ್ Hosadigantha digital ಹಾಗೂ Anur Ananthakrishna Sharma foundation for music ಇವೆರಡೂ ಸಂಸ್ಥೆಗಳು ಆಯೋಜಿಸಿರುವ ಯೋಚನೆ ಮಹದ ಮಹಾ ಮಹತ್ತರವಾದಂಥ ಯೋಚನೆ ಇದು. ಯಾಕೆಂದರೆ ಶಾಸ್ತ್ರೀಯ ಸಂಗೀತಕ್ಕೆ ಒಂದು ಈ ಈ ತರಹವಾದ ಒಂದು ಸರಣಿ ಮಾಲಿಕೆ ಇದೆ, ಆದರೆ ತುಂಬ ಕಡಿಮೆ ಇತ್ತು. ಆದರೆ ಇವಾಗ ಅದು ಪ್ರಾರಂಭ ಆಗಿದೆ. ನೀವೆಲ್ಲರೂ ನಮ್ಮನ್ನು ಪ್ರೋತ್ಸಾಹಿಸ್ತೀರಾ, ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅಂದ್ಕೊಂಡು ನಾನು ಈ ಮಾಲಿಕೆಯನ್ನು ಮುಗಿಸ್ತಾ ಇದ್ದೀನಿ.